ಅರ್ಜುನ, ಮಹಾಭೀಕರ ಜಯತ್ರನ ರಾಕ್ಷಸ ಭಯಂಕರ ಮಹಾರಕ್ತ ಪ್ರಮುಖ ಜಾತಿ ಸಹಿತ, ಮಹಾರಕ್ತ ಪ್ರಮುಖ ಜಾತಿ ಸಹಿತ, ಮಹಾಕಾತಿ ಜಗ ಸಮರ್ಪಣ ಭುಜನ ಜವಗಳಿಸಿ ಕೈ ನಡಗಿ ರಣಧುರಿಯ ಕೈಯ ಭುಜನ ಅಯುತ ಯುಗ ಯುತ ಗರುಡ ಗಜ ಸಹಿತ ಭುಜದ ಮುದಿತ ಅರ್ಜುನ ಅಯುತ ಯುಗ ಯುತ. ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಗಾಂಧಾರ ರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವಗಳಲ್ಲಿ ನಿಂತಿರುವವರೇ ಕೌರವನ ತೊಂಬತ್ತೆಂಟು ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ನಮ್ಮತ್ತ ನೋಡುತ್ತಿರುವವನೇ ಅಶ್ವತ್ಥಾಮ. ಪಾರ್ಥ, ಇತ್ತ ನೋಡು, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸ್ತ್ರಧಾರಿಯಾಗಿ ಕುಳಿತಿರುವ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನರೆಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರವು ಬೆಳಗುತ್ತಿರುವುದು. ಆತನೇ ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಮ್ಮೆ ವಂದಿಸು ಅರ್ಜುನ.
ಆಜ್ಞೆ ಮಾಧವ. ಹೇ ಭೀಷ್ಮ ಗುರು ಪಿತಾಮಹ, ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇಂತಹ ಪವಿತ್ರ ಸಮಯ.
ಅರ್ಜುನ,
ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನಾದರೆ, ಆಹಾ, ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ?
ಏನಾಯಿತು ಮಿತ್ರ? ಏಕೆ ವಿಚಿತ್ರನಾಗಿರುವೆ?
ಏನೆಂದು ಹೇಳಲಿ ಕೃಷ್ಣ, ಏನೆಂದು ಹೇಳಲಿ? ಜನಾರ್ದನ, ಜನಾರ್ದನ, ಜನಾರ್ದನ,
ಕರ್ಣ,
ಮಾಧವ, ಮಾಧವ, ಮಾಧವ. ವಾಸುದೇವ,
ಅರ್ಜುನ,
ಜನಾರ್ದನ ಹರಿ ನೀನೋ ದಾರಿ ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆ ನಿನ್ನ, ಹರಿ ಬೇಡುವೆ ನಿನ್ನ. ಸಾಧಿಸಲೆಂದು ಹರಿ ಯುದ್ಧವನು ನಾ, ಸಾಧಿಸಲೆಂದು ಹರಿ ಯುದ್ಧವನು ನಾ, ಸಾಧಿಸಲೆಂದು ಹರಿ ಯುದ್ಧವನು ನಾ, ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆ ನಿನ್ನ, ಹರಿ ಬೇಡುವೆ ನಿನ್ನ. ವಾಸುದೇವ, ಅರ್ಜುನ, ಕೊಲ್ಲಲಾರೆನೋ ಬಂಧು ಬಾಂಧವರನು ನಾ, ಕೊಲ್ಲಲಾರೆನೋ ಬಂಧು ಬಾಂಧವರನು ನಾ, ಕೊಲ್ಲಲಾರೆನೋ ಗುರು ಹಿರಿಯರ ನಾನು, ಕೊಲ್ಲಲಾರೆನೋ ಗುರು ಹಿರಿಯರ ನಾನು, ಕೈಲಿರುವ ಗಾಂಡೀವ ಜಾರಿತು. ವಾಸುದೇವ, ಕೈಲಿರುವ ಗಾಂಡೀವ ಜಾರಿತು, ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆ ನಿನ್ನ, ಹರಿ ಬೇಡುವೆ ನಿನ್ನ. ಜನಾರ್ದನ ಜನ.
ಏನೆಂದು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ, ಬೇಸಿಗೆ.
ಬಿಸಿಲಿನಿಂದ ಬೆಂದ ತಾವರಂತೆ ಮುಖವು ಬಾಡಿರುವುದು. ಕೃಷ್ಣ, ನಾನು ನೋಡುತ್ತಿರುವುದೇನನ್ನ? ಇವರೆಲ್ಲರೂ ಬಂಧು ಬಾಂಧವರು, ಜ್ಞಾತಿಗಳು, ಮಿತ್ರರು. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ಹೋಲಿಸಲು ನನ್ನಿಂದ ಆಗದು. ಈ ಯುದ್ಧವು ಬೇಡ, ರಥವನ್ನು ಹಿಂತಿರುಗಿಸು ಮಿತ್ರ.
ಅರ್ಜುನ, ಇದೇನು ಅರ್ಜುನ? ಕುತಸ್ವಾ ಕಶ್ಮಲ ವಿಧಂ ವಿಷಮೇ ಸಮುಪಸ್ಥಿತಂ. ಕುತಸ್ವಾ ಕಶ್ಮಲ ವಿಧಂ ವಿಷಮೇ ಸಮುಪಸ್ಥಿತಂ. ಅನಾರ್ಯ ದುಷ್ಟಮಸ್ತ್ವರ್ಜುನ, ಅನಾರ್ಯ ದುಷ್ಟಮಸ್ತ್ವರ್ಜುನ ಮಮ ಕೀರ್ತಿಕರ ಅರ್ಜುನ ಅರ್ಜುನ. ಅರ್ಜುನ, ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಮೂಡಿತು ಅರ್ಜುನ?
ವಾಸುದೇವ,
ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವ ಈ ದೌರ್ಬಲ್ಯವನ್ನು ತ್ಯಜಿಸಿ ಮೊದಲು ಯುದ್ಧಕ್ಕೆ ಸಿದ್ಧನಾಗು.
ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ಪಿತಾಮಹನು, ದ್ರೋಣನು ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜ್ಯರಾದ ಇವರ ಮೇಲೆ ಬಾಣ ತೊಡುವುದೇ ಈ ಸ್ವಜನ ವಧೆಯು ಸಮ್ಮತವಲ್ಲ ಕೃಷ್ಣ, ಸಮ್ಮತವಲ್ಲ.
ಅರ್ಜುನ, ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಅರ್ಜುನ.
ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ಹೇಳು, ಯುದ್ಧದ ಹೊರತು ಕ್ಷತ್ರಿಯನಿಗೆ ಮತ್ಯಾವ ಧರ್ಮವಿಲ್ಲವೇ?
ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಾಧರ್ಮ ಅವಲಂಬನವು ಅನರ್ಥಕಾರಿ. ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮ ಪಾಲನೆ ಮಾಡು.
ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೇ ಅಥವಾ ಧರ್ಮ ರಕ್ಷಣೆಯೇ?
ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕಾರ್ಯವನ್ನು ಆಚರಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನೂ ಪಡೆಯುವೆ.
ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಿಸುತ್ತಿರುವ ನೀನು ಯಾರು? ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು?
ಅರ್ಜುನ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನಿಸಿರುವೆವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮಜ ರಹಿತನು, ಅವ್ಯಾಯ ಆತ್ಮನು, ಪಂಚಭೂತಗಳಿಗೊಡೆಯನು. ಯಾವಾಗ ಧರ್ಮದ ನಾಶ ಅಧರ್ಮದ ಉತ್ಥಾನವಾಗುವುದೋ ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು.
ದುಷ್ಟರ ನಾಶ, ಸಜ್ಜನರ ಪಾಲನೆ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು. ಯಥಾ ಯದಾ ಹಿ ಧರ್ಮಸ್ಯಂ ಗ್ಲಾನಿರ್ಭವತಿ ಭಾರತಂ ಅಭಿಜ್ಞಾನಮಯ ಧರ್ಮಸ್ಯಂ ತದಾತ್ಮಯಾಂ ಸೃಜಾಮಿ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ.
ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ.
ನಾನು ಮಾಯಾ ರೂಪಿ ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನೇ ಧಾರಣ ಮಾಡುವೆನು. ಜಗತ್ತಿನ ಪ್ರಭ ಪ್ರಭಾವ ಪ್ರಳಯಗಳಿಗೆ, ಉದಯ ವಿನಾಶಕ್ಕೆ ನಾನೇ ಕಾರಣದನು. ನೀರಿನಲ್ಲಿ ರಸಾತ್ಮಕನು, ಸೂರ್ಯಚಂದ್ರರ ಕಾಂತಿಯು ನನ್ನದು, ವೇದಗಳಲ್ಲಿನ ಓಂಕಾರವೂ ನನ್ನದು, ಸಮಸ್ತ ಭೂತಗಳ ಅಧಿಕಾರಿಯೂ ನಾನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವಾಗಿರುನು. ನನ್ನ ವಿಭೂತಿ ಅನಂತ, ಅಬೋಧ, ಅಗಣ್ಯ. ಅದರಲ್ಲೊಂದಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು.
ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು.
ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು.
ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆ ಪ್ರಭು, ನೋಡಲಾರೆ. ಎನ್ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ತಿರಸಿಕ್ತವಾಯಿತು ದೇವಾ. ಕಿಂಕರನ ಪೊರೆದು ಕರುಣಾ ಶರಣರ ಪೊರೆಯೋ ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ಒಂದು ಬಳಲಿದೆ, ದಾರಿ ಕಾಣದೆ ಒಂದು ಬಳಲಿದೆ, ಮುಕ್ತಿಯ ಕರುಣಿಸು ನೀ ರಾಜ ರಮಣ, ಶಾಂತಿಯ ಕರುಣಿಸು ನೀ. ಪರಮಾತ್ಮ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಶರಣನೇ, ಜೋಡಿಸಿ ಕರಗಳ ಬೇಡುವೆ ಶರಣನೇ, ಮಾಡುವುದು ಬೇಯನು ಪಾಮರ ನಿನ್ನೊಳು, ಪರಮಾತ್ಮ ಮಾಡುವುದು ಬೇಯನು ಪಾಮರ ನಿನ್ನೊಳು, ಭೀಕರ ರೂಪದ ಬೇಗೆಯ ಸಹಿದೆ, ಭೀಕರ ರೂಪದ ಬೇಗೆಯ ಸಹಿದೆ, ಭೀಕರ ರೂಪದ ಬೇಗೆಯ ಸಹಿದೆ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ಒಂದು ಬಳಲಿದೆ, ದಾರಿ ಕಾಣದೆ ಒಂದು ಬಳಲಿದೆ, ಮುಕ್ತಿಯ ಕರುಣಿಸು ನೀ ಆಚಾರ ತನಯ ಕರುಣೆ ಕರುಣೆ ಕರುಣೆ. ಕೈ ಕಾಲುಗಳು ಕಂಪಿಸುತ್ತಿರುವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಗಂಭೀರ ಸುವಾಸನ ವದನದಲ್ಲಿ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು.
ಭಯವನ್ನು ಬಿಡು ಪ್ರಾಣಸಖ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಇನ್ನು ಅಜ್ಞಾನವನ್ನು ತೊರೆ, ಧನುರ್ಬಾಣಗಳನ್ನು ಹೂಡು, ಸಮರಗೀತೆಯನ್ನು ಮುಳುಗಿಸು ವೀರ.
ಆಜ್ಞೆ ಮಾಧವ.